We celebrate Republic Day on January 26th because it marks the day when the Indian Constitution came into effect in 1950, officially making India a demo democratic. democratic republic, which means that the power of the country lies with its people. ಇಟ್ ಈಸ್ ಅ ಡೇಟ್ ಟು ರಿಮೆಂಬರ್ ದ ಸ್ಪೆಷಲ್ ಡಾಕ್ಯುಮೆಂಟ್ governs Goals. governs ಗವರ್ನ್ಸ್ ಅವರ್ ಕಂಟ್ರಿ ಆ್ಯಂಡ್ ಟು ಬಿ proud of ಅವರ್ ಫ್ರೀಡಮ್ ಆ್ಯಂಡ್ ಯೂನಿಟಿ as ಇಂಡಿಯನ್ಸ್ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹತ್ತೊಂಬತ್ತು ನೂರ ಐವತ್ತನೇ ಭಾರತದ ಸಂವಿಧಾನವನ್ನು ಭಾರತದ ಸಂವಿಧಾನವನ್ನು ಆದ್ದರಿಂದ ಆದ್ದರಿಂದ ಗಣರಾಜ್ಯೋತ್ಸವ ದಿನವನ್ನು ಗಣರಾಜ್ಯೋತ್ಸವ ದಿನವನ್ನು ಆಚರಿಸಲಾಗುತ್ತದೆ ಆಚರಿಸಲಾಗುತ್ತದೆ ಎಲ್ಲರಿಗೂ ಎಲ್ಲರಿಗೂ ಗಣರಾಜ್ಯೋತ್ಸವದ ಗಣರಾಜ ಕನ್ನಡ ರಾಜ್ಯೋತ್ಸವದ